Welcome to my YouTube channel. ನನ್ನ ಹೆಸರು ಆಯಿಷಾ ದೊಡ್ಮನಿ. ಇವತ್ತಿನ ಈ ವಿಡಿಯೋದಲ್ಲಿ ನಾನು 10ನೇ ತರಗತಿಯ ಮೊದಲನೇ ಪಾಠ ವಾಸ್ತವ ಸಂಖ್ಯೆಗಳು, ಈ ಪಾಠದ ಮೊದಲನೇ ಅಭ್ಯಾಸ, ಅಭ್ಯಾಸ 1.1ರಲ್ಲಿ ಬರುವಂಥ ಮೊದಲನೇ ಮೇನನ್ನು ಸಾಲ್ವ್ ಮಾಡ್ತಾ ಹೋಗೋಣ. ಸರಿ, ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅಭ್ಯಾಸ 1.1, ಕೆಳಗಿನ ಪ್ರತಿ ಸಂಖ್ಯೆಯನ್ನು ಅದರ ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧಗಳಾಗಿ ವ್ಯಕ್ತಪಡಿಸಿ ಅಂತೇಳಿ ಹೇಳಿದ್ದಾರೆ. ಅದರಲ್ಲಿ ಕೊಟ್ಟಿರುವಂಥ ಮೊದಲನೇ ಕ್ವಶನ್ ಯಾವುದು ಅಂತ ಕೇಳಿದ್ರೆ 140 ಅಂತ ಹೇಳಿ ಕೊಟ್ಟಿದ್ದಾರೆ. ಓಕೆನಾ? ಫಸ್ಟು ಅವಿಭಾಜ್ಯ ಸಂಖ್ಯೆಗಳು ಅಂದರೆ ಏನು ಅಂತ ನೋಡೋಣ. ಸಿಂಪಲಾಗಿ ನೆನ್ಪಿಟ್ಕೊಳ್ಳಿ, ಅವಿಭಾಜ್ಯ ಸಂಖ್ಯೆಗಳು ಅಂತಂದರೆ ಆ ಸಂಖ್ಯೆ ಬರೀ ಎರಡೇ ಮಗ್ಗಿಯಲ್ಲಿ ಬರಬೇಕು. ಫಾರ್ ಎಕ್ಸಾಂಪಲ್ 2 ಅನ್ನುವಂಥ ಒಂದು ಸಂಖ್ಯೆನ ತಗೊತೀನಿ. ಯಾವ್ಯಾವ ಮಗ್ಗಿಯಲ್ಲಿ ಬರುತ್ತಪ್ಪ? ಒಂದೊಂದಲೇ ಮಗ್ಗಿ ಬಿಟ್ಟರೆ ಎರಡೊಂದಲೇ ಮಗ್ಗಿ, ಮತ್ತು 3, 4, 5 ಈ ಥರ ಯಾವ್ದಾರ ಮಗ್ಗಿಯಲ್ಲಿ ಬರುತ್ತಾ? ಇಲ್ಲ. ಯಾವ ಸಂಖ್ಯೆ ಬರೀ ಎರಡೇ ಮಗ್ಗಿಯಲ್ಲಿ ಬರುತ್ತೋ, ಅಂದರೆ ಒಂದೊಂದಲೇ ಮಗ್ಗಿ ಬಿಟ್ಟರೆ ಇಲ್ಲಿ ಯಾವ ಸಂಖ್ಯೆ ಬಂದಿರುತ್ತಲ್ಲ ಅದೇ ಮಗ್ಗಿ ಬಂದರೆ ಅದನ್ನು ನಾವೇನಂತ ಕರಿತೀವಿ? ಅವಿಭಾಜ್ಯ ಸಂಖ್ಯೆ ಅಂತೇಳಿ ಕರಿತೀವಿ. ಇಲ್ಲಿ ಕೊಟ್ಟಿರುವಂತಹ ಸಂಖ್ಯೆಯನ್ನು ಏನು ಮಾಡಬೇಕು ಅಂತ ಕೇಳಿದ್ರೆ, ಇದೇ ರೀತಿ ಸುಮಾರಷ್ಟು ಅವಿಭಾಜ್ಯ ಸಂಖ್ಯೆಗಳಿರ್ತಾವಲ್ಲ, ಆ ಸಂಖ್ಯೆಗಳ ಗುಣಲಬ್ಧಗಳಾಗಿ ನಾವು ಅದನ್ನು ಏನು ಮಾಡಬೇಕು? ಬರೀಬೇಕು. ಸರಿನಾ? ಬನ್ನಿ, 140 ಅಂತ ಹೇಳಿ ಕೊಟ್ಟಿದ್ದಾರಲ್ವಾ? ಸರಿ, ಈಗ ಫಸ್ಟ್ ಏನು ಮಾಡೋಣ ನಾವು ಅಂತ ಕೇಳಿದ್ರೆ, ಆ ಅವಿಭಾಜ್ಯ ಸಂಖ್ಯೆಗಳು ಯಾವ್ಯಾವುದು ಅಂತ ಹೇಳಿ ಫಸ್ಟು ಮೆನ್ಷನ್ ಮಾಡ್ಕೊಳ್ಳೋಣ. ಓಕೆ, ಫಸ್ಟ್ ಇರೋದು 2, ಅದಾದಮೇಲೆ 3, 4ಅಂತೂ ಬರಲ್ಲ, ಯಾಕಂದರೆ ಒಂದೊಂದಲೇ ಮಗ್ಗಿಯಲ್ಲಿ ಬರುತ್ತೆ, ಎರಡೊಂದಲೇ ಮಗ್ಗಿಯಲ್ಲಿ ಬರುತ್ತೆ, ಆಮೇಲೆ ನಾಲ್ಕೊಂದಲೇ ಮಗ್ಗಿಯಲ್ಲಿ ಬರುತ್ತೆ, 3 ಮಗ್ಗಿಯಲ್ಲಿ ಬರುತ್ತಲ್ವ, ಅದಕ್ಕೋಸ್ಕರ ಅದಲ್ಲ. ಓಕೆ, ನೆಕ್ಸ್ಟ್ ಇರೋದು 5, ಆಮೇಲೆ 7, ಆಮೇಲೆ 8 ಅಲ್ಲ, 9 ಅಲ್ಲ. ಕೆಲವೊಬ್ರಿಗೆ 9 ಅನ್ನಿಸ್ಬೋದು, ಯಾಕಂದರೆ 9 ಒಂದೊಂದಲೇ ಮಗ್ಗಿಯಲ್ಲಿ ಬರುತ್ತೆ, ಮೂರೊಂದಲೇ ಮಗ್ಗಿಯಲ್ಲಿ ಬರುತ್ತೆ, ಆಮೇಲೆ ಒಂಬತ್ತೊಂದಲೇ ಮಗ್ಗಿಯಲ್ಲಿ ಬರುತ್ತೆ, ಅದಲ್ಲ. ಓಕೆನಾ? 9 ಅಲ್ಲ, 10ಅಂತೂ ಅಲ್ಲ, 11. ನೆಕ್ಸ್ಟ್ ಬರೋದು 11, 12 ಅಲ್ಲ, ಆಮೇಲೆ ಬರೋದು 13. ಓಕೆನಾ? ಈ ಥರ ಸದ್ಯಕ್ಕೆ ಇಷ್ಟು ಸಾಕು, ಮುಂದೆ ನೆಕ್ಸ್ಟ್ ಯಾವುದು ಅಂತ ನೋಡೋಣ. ಓಕೆ, ಸರಿ, ಈಗ ಇಲ್ಲಿ ನೋಡ್ಕೊಳ್ರಿ. ಫಸ್ಟ್ ನಾವು ಇಲ್ಲಿ ಕೊಟ್ಟಿರುವಂಥ ಸಂಖ್ಯೆ 2ರಿಂದ ಭಾಗ ಆಗುತ್ತಾ ನೋಡಬೇಕು. 2ರಿಂದ ಭಾಗ ಆಗಬೇಕು ಅಂದರೆ ಸಂಖ್ಯೆಯ ಕೊನೆ ಬಿಡಿ ಸ್ಥಾನದಲ್ಲಿ 0, 2, 4, 6, 8 ಈ ಥರ ಸಂಖ್ಯೆಗಳಿರಬೇಕು. ಈ ಥರ ಸಮ ಸಂಖ್ಯೆಗಳು ಇತ್ತು ಅಂದರೆ ಆ ಸಂಖ್ಯೆ ಏನಾಗುತ್ತೆ? 2ರಿಂದ ಭಾಗ ಆಗುತ್ತೆ. ಇಲ್ಲಿ ಒಂದ್ಸಲ ನೋಡ್ಕೊಳ್ಳಿ, 0 ಇದೆ, 0 ಇದೆ ಅಂದಮೇಲೆ ಅದು ಸಮಸಂಖ್ಯೆ ಅಲ್ವಾ? ಸಮಸಂಖ್ಯೆ ಅಂತ ಅಂದಮೇಲೆ ಅದು ಯಾವುದರಿಂದ ಭಾಗ ಆಗುತ್ತೆ? 2ರಿಂದ. ಓಕೆನಾ? 2 2 ಎಷ್ಟಲೇ 14, 2 ಏಳಲೆ 14, 2 0 0. ಓಕೆನಾ? ಸರಿ, ಈಗ ಮತ್ತೆ 70, ಮತ್ತೆ ಸ್ಟಾರ್ಟಿಂಗಿಂದ ನೋಡಬೇಕು. 2ರಿಂದ 70 ಭಾಗ ಆಗುತ್ತಾ? ಹಾಂ, ಕೊನೆಗೆ 0 ಇದೆ, ಇಲ್ಲೂ 0 ಬರುತ್ತಾ ಇದೆ, ಅಂದರೆ ಭಾಗ ಆಗುತ್ತೆ. 2 ಎಷ್ಟಲೇ 2 3ಲೆ 6, ಇಲ್ಲಿ 6 ತೊಗೊಂಡಿದ್ದೀವಿ, ಇಲ್ಲಿ 1 ಉಳಿತು ಅಂತಾಯಿತು, 1 ಉಳಿದ್ರೆ 10 ಉಳಿದಿದೆ ಅಂತ ಹೇಳಿ ತೊಗೋಬೇಕು. 2 ಎಷ್ಟಲೇ 10, 2 ಐದಲೇ 10. ಓಕೆನಾ? ಸರಿ, ಅರ್ಥ ಮಾಡ್ಕೊಳ್ರಿ. 2 7, 2 ಒಂದ್ಲೇಲಿ 7 ಅಂತೂ ಬರಲ್ಲ, ಅದಕ್ಕಿಂತ ಕಮ್ಮಿ ಸಂಖ್ಯೆ ಯಾವುದು? 2 3ಲೆ 6, 6 ಬರುತ್ತಲ್ವ? 7ರಲ್ಲಿ 6 ತೊಗೊಂಡ್ವಿ, 1 ಉಳಿತಲ್ವ? 1 ಉಳಿದ್ರೆ 10 ಉಳ್ದಂಗೆ ಅಂತೇಳಿ ತೊಗೋಬೇಕು.
2 3 6, 1 ಉಳಿತು, 10 ಉಳಿತು, 2 5 10 ಅಂತೇಳಿ ತೊಗೋಬೇಕು. ಓಕೆನಾ? ಸರಿ, ಈಗ ನೆಕ್ಸ್ಟ್ ನೋಡ್ಕೊಳ್ಳಿ. 35 ಆಯ್ತಾ? ಈಗ ಎರಡು ಒಂದ್ಲೆಯಿಂದ ಮತ್ತೆ ನೋಡಬೇಕು, ಮತ್ತೆ ಸ್ಟಾರ್ಟಿಂಗಿಂದನೇ ಸ್ಟಾರ್ಟ್ ಮಾಡಬೇಕು. ಎರಡು ಒಂದ್ಲೆಂದು 35 ಬರುತ್ತಾ ನೋಡಿರಿ. 2 0 2 4 6 8 ಈ ಥರದ್ದು ಯಾವುದೇ ಸಂಖ್ಯೆ ಬಿಡಿ ಸ್ಥಾನದಲ್ಲಿಲ್ಲ, ಸೊ ಅದು 2ರಿಂದ ಭಾಗ ಆಗಲ್ಲ. ಸೊ ನೆಕ್ಸ್ಟ್ ನಂಬರ್ ನೋಡಬೇಕು, 3. 3ರಿಂದ ಭಾಗ ಆಗಬೇಕು ಅಂದರೆ ಕಂಡೀಷನ್ ಏನಪ್ಪ ಅಂತ ಕೇಳಿದ್ರೆ, ಇಲ್ಲಿ ಬಂದಿದೆಯಲ್ಲ 35, ಆ ಎರಡೂ ಸಂಖ್ಯೆಗಳನ್ನು ಕೂಡಿಸ್ಬೇಕು. ಓಕೆನಾ? 5 3 ಎಷ್ಟು? 8. ಈ 8 ಅನ್ನೋದೇನಾದರೂ ಮೂರೊಂದಲೇ ಮಗ್ಗಿಯಲ್ಲಿ ಬಂತು ಅಂತ ಅಂದರೆ ಆವಾಗ 35 ಸಹಿತ ಬರುತ್ತೆ ಅಂತ ಹೇಳರ್ಥ. 8 ಬರುತ್ತಾ ಮೂರೊಂದಲೇ ಮಗ್ಗಿಯಲ್ಲಿ? ಇಲ್ಲ ಅಲ್ವಾ? ಅದಕ್ಕೆ ಅದು ಬರಲ್ಲ. ಓಕೆ, ಅದಾದಮೇಲೆ ಇರುವಂಥ ಸಂಖ್ಯೆ ಯಾವುದು? 5. ಈಗ 5ರಿಂದ ಭಾಗ ಆಗಬೇಕು ಅಂದರೆ ಕಂಡೀಷನ್ ಯಾವುದಿದೆಯಪ್ಪ? 5ರಿಂದ ಭಾಗ ಆಗಬೇಕು ಅಂದರೆ ಬಿಡಿ ಸ್ಥಾನ ಇದೆಯಲ್ಲ, ಆ ಬಿಡಿ ಸ್ಥಾನದಲ್ಲಿ 5 ಬರಬೇಕು, ಇಲ್ಲಾಂದರೆ 0 ಬರಬೇಕು. ಇಲ್ಲಿ ನೋಡ್ಕೊಳ್ಳಿ, 5 ಬಂದಿದೆಯಾ? ಹಾಂ, 5 ಎಷ್ಟಲೇ 35? 5 7 35. ಓಕೆನಾ? ಸರಿ, ಈಗ ಇಲ್ಲಿ ಮುಗೀತು. ಈಗ 7 ಬಂತು. ಈಗ ಫಸ್ಟ್ ಮತ್ತು ಫಸ್ಟಿಂದಲೇ ನೋಡ್ಬೇಕು. ಹಾಂ, ಎರಡು ಒಂದ್ಲೇಲಿ 7 ಬರುತ್ತಾ? ಇಲ್ಲ, ಬರಲ್ಲ. ಯಾಕಂದರೆ ಅದು ಬೆಸ ಸಂಖ್ಯೆ, ಸಮ ಸಂಖ್ಯೆ ಆಗಿದ್ರೆ ಬರ್ತಿತ್ತು. ನೆಕ್ಸ್ಟು 3, 3 ಬರುತ್ತಾ 7? ಇಲ್ಲ. ಮೂರೊಂದ್ಲೇಲಿ 7 ಬರುತ್ತಾ? ಇಲ್ಲ. ನೆಕ್ಸ್ಟು 5, 5 ಒಂದ್ಲೇಲಿ 7 ಬರುತ್ತಾ? ಅದು ಬರಲ್ಲ. ನೆಕ್ಸ್ಟ್ ಇರೋ ಡೈರೆಕ್ಟ್ 7. ಓಕೆನಾ? 7 1 7. ಈ ಅವಿಭಾಜ್ಯ ಅಪವರ್ತನ ಇಲ್ಲಿ ಕೊನೆಯಲ್ಲಿ 1 ಬರೋ ತನಕ ಮಾಡಬೇಕು. ಓಕೆ, ಸರಿ. ನೆಕ್ಸ್ಟು ಏನಂತ ಬರೀಬೇಕು? 140 ಈಕ್ವಲ್ ಟು 2 ಗುಣಿಸು 2 ಗುಣಿಸು 5 ಗುಣಿಸು 7. ಇಲ್ಲಿ ಬಂದಿದೆಯಲ್ಲ ಸಂಖ್ಯೆಗಳು, ಅದನ್ನೆಲ್ಲ ಈ ಕರೆಕ್ಟ್ ಗುಣಾಕಾರ ಹಾಕಿ ಬರೆದ್ರೆ ಆಯಿತು. ಓಕೆನಾ? ಸರಿ, ಇನ್ನು ಎರಡನೇ ಲೆಕ್ಕ ಯಾವ್ದು ಕೊಟ್ಟಿದ್ದಾರೆ ನೋಡೋಣ ಬರ್ರಿ. 156 ಅಂತ ಹೇಳಿ ಕೊಟ್ಟಿದ್ದಾರೆ. ಸರಿ, ಈಗ ಮತ್ತೆ 156 ಮಾಡ್ತಾ ಹೋಗೋಣ. ಹಾಂ, ಅವಿಭಾಜ್ಯ ಸಂಖ್ಯೆಗಳು ಯಾವ್ಯಾವುದು? 2, 3, 5, 7, 11, 13 ಈ ಥರ ಪ್ರಾಕ್ಟೀಸ್ ಮಾಡ್ಕೊಬಿಡ್ಬೇಕು ಇದನ್ನು. ಓಕೆನಾ? 156 2ರಿಂದ ಭಾಗ ನೋಡಬೇಕು ಫಸ್ಟು. ಇಲ್ಲಿ ಬಿಡಿ ಸ್ಥಾನದಲ್ಲಿ ಸಮಸಂಖ್ಯೆಗಳಿದ್ದರೆ 2ರಿಂದ ಭಾಗ ಆಗುತ್ತೆ. ಓಕೆನಾ? ಸರಿ, 2 7 14, 15 ಅಂತೂ ಬರಲ್ಲ, ಅದಕ್ಕಿಂತ ಕಮ್ಮಿ ಸಂಖ್ಯೆ ತೊಗೋಬೇಕು. 14 ಬರುತ್ತಲ್ವ? 2 7 14 ಅಂದರೆ 15ರಲ್ಲಿ 14 ಹೋಯ್ತು, 1 ಉಳೀತು, 1 ಉಳಿದ್ರೆ 16 ಉಳ್ದಂಗೆ ಆಯಿತು. 2 ಎಷ್ಟಲೇ 16? 2 8 16. ಓಕೆ, ಸರಿ. ಮತ್ತೆ 78, ಮತ್ತೆ 2ರಿಂದನೇ ಸ್ಟಾರ್ಟ್ ಮಾಡಬೇಕು. 2 2 ಎಷ್ಟಲೇ 7, 2 3 6, 7 ಬರಲ್ಲ, ಅದಕ್ಕಿಂತ ಕಮ್ಮಿ ಸಂಖ್ಯೆ 6 ಬರುತ್ತೆ, 1 ಉಳೀತಲ್ವ, 18 ಉಳ್ದಂಗಾಯಿತು. 2 2 9 18. ಓಕೆನಾ? ಸರಿ, ಈಗ 2 ಒಂದ್ಲೆ ಮತ್ತೆ ಚೆಕ್ ಮಾಡಬೇಕು, ಮತ್ತು ಸ್ಟಾರ್ಟಿಂಗಿಂದನೇ ಹೋಗ್ಬೇಕಾ. 2 ಇಲ್ಲಿ ಬೆಸ ಸಂಖ್ಯೆ ಬರುತ್ತೆ, ಬಿಡಿ ಸ್ಥಾನದಲ್ಲಿ ಬೆಸ ಸಂಖ್ಯೆ ಬಂದಿದೆ, ಹಾಗಾದರೆ ಅದು 2ರಿಂದ ಭಾಗ ಆಗೋದಿಲ್ಲ. 2ರಿಂದ ಭಾಗ ಆಗಬೇಕು ಅಂದರೆ ಏನಾಗಿರಬೇಕು? 0 2 4 6 8 ಅಂದರೆ ಸಮಸಂಖ್ಯೆಗಳಿರಬೇಕು. ಇಲ್ಲಿ ಸಮಸಂಖ್ಯೆ ಬರ್ತಾ ಇಲ್ಲ, ಹಂಗಾರೆ ಭಾಗ ಆಗಲ್ಲ. ನೆಕ್ಸ್ಟ್ ಇರೋ ಸಂಖ್ಯೆ ಯಾವುದು? 3. 3ರಿಂದ ಚೆಕ್ ಮಾಡಬೇಕು. 3ರಿಂದ ಚೆಕ್ ಮಾಡಲಿಕ್ಕಿರೋ ಕಂಡೀಷನ್ ಯಾವುದು? ಇದು ಎರಡೂ ಸಂಖ್ಯೆಗಳನ್ನು ಕೂಡಿಸಿ ನೋಡಬೇಕು. 3 + 9 ಎಷ್ಟಾಯಿತು?
12, ಸರಿನಾ? ಈ 12 ಅನ್ನುವಂಥದ್ದು ಬರುತ್ತಲ್ವ ಮೂರೊಂದಲೇ ಮಗ್ಗೆಯಲ್ಲಿ? ಹಾಂ, ಹಾಗಾದರೆ ಈ 39 ಅನ್ನೋದು ಸಹಿತ ಏನಾಗುತ್ತೆ? ಮೂರೊಂದಲೇ ಮಗ್ಗೆಯಲ್ಲಿ ಬರುತ್ತೆ. ಓಕೆನಾ? ಸರಿ, 3 1 3 ಮುಗೀತಿಲ್ಲ, ಏನೂ ಇಲ್ಲ, 9, 3 3 9. ಓಕೆನಾ? ಸರಿ, ಇನ್ನು ಡೈರೆಕ್ಟಾಗಿ ಎರಡೊಂದಲೇ ಮಗ್ಗೆಯಲ್ಲಿ 13 ಇಲ್ಲ, ಮೂರೊಂದಲೇ ಮಗ್ಗೆಯಲ್ಲಿ 13 ಇಲ್ಲ, ಐದೊಂದಲೇ ಮಗ್ಗೆಯಲ್ಲಿ ಇಲ್ಲ, ಏಳೊಂದಲೇ ಬರಲ್ಲ, 11 ಬರಲ್ಲ, ಆಮೇಲೆ 13, 13 ಸಹಿತ ಡೈರೆಕ್ಟಾಗಿ ಅವಿಭಾಜ್ಯ ಸಂಖ್ಯೆ, ಅದನ್ನು ಡೈರೆಕ್ಟಾಗಿ ಬರಿಬೋದು. 13 1 13. ಸೊ 1 ಬರೋ ತನಕ ಮಾಡಬೇಕು. ಸೊ 1 ಬರೋ ತನಕ ಮಾಡಿದ್ದೀನಿ. ಹಾಗಾದ್ರೆ ನೆಕ್ಸ್ಟ್ ಏನು ಬರಿಬೇಕು? 156 ಈಕ್ವಲ್ ಟು 2 ಗುಣಿಸು 2 ಗುಣಿಸು 3 ಗುಣಿಸು 13. ಇದನ್ನು 2 ಗುಣಿಸು 2 ಎರಡು ಸಲ ಬಂತಲ್ವಾ, 2 ಸ್ಕ್ವೇರ್ ಗುಣಿಸು 3 ಗುಣಿಸು 13 ಅಂತಲೂ ಬರಿಬೋದು. ಇಲ್ಲೂ ಸಹಿತ ಹಾಗೆ ಬರಿಬೋದು, 2 ಸ್ಕ್ವೇರ್ ಗುಣಿಸು 5 ಗುಣಿಸು 7 ಅಂಥೇಳಿ ಬರಿಬೋದು. ಓಕೆನಾ? ಸರಿ, ಇನ್ನು ನೆಕ್ಸ್ಟು ಮೂರನೇ ಕ್ವಶನನ್ನು ನೋಡೋಣ. ಮೂರನೇ ಕ್ವಶನ್ ಏನು ಕೇಳಿದಾರಪ್ಪ? 3 8 2 5, 3825 ಅಂತ ಹೇಳಿ ಕೇಳಿದ್ದಾರೆ. ಸೊ ಅದನ್ನು ನೋಡ್ತಾ ಬರೋಣ ಬರ್ರಿ. 3825. ಓಕೆ, ಅವಿಭಾಜ್ಯ ಸಂಖ್ಯೆಗಳು ಯಾವ್ಯಾವುದು? 2 3 5 7 11 13. ಓಕೆ, ಮುಂದಿಂದು ನೆಕ್ಸ್ಟ್ ನೋಡೋಣ. ನೆಕ್ಸ್ಟು ಎರಡು ಒಂದಲ್ಲಂತೂ ಬರಲ್ಲ, ಸೊ ಯಾಕಂದರೆ ಬಿಡಿ ಸ್ಥಾನದಲ್ಲಿ ಸಮಸಂಖ್ಯೆ ಇಲ್ಲ, ಅದಕ್ಕೋಸ್ಕರ. ಓಕೆನಾ? ನೆಕ್ಸ್ಟ್ ಇರೋದು ಯಾವುದು? 3. ಇದೆಲ್ಲವನ್ನು ಕೂಡಿಸಿ ನೋಡೋಣ. ಕೂಡಿಸಿ ನೋಡಿದ್ರೆ ಅದು ಬಂದರೆ ಓಕೆ. 3 8 + 2 + 5. ಓಕೆ, ಇದಿಷ್ಟನ್ನು ಕೂಡಿಸಿದಾಗ 3 + 8 + 2 + 5 ಇದಿಷ್ಟನ್ನು ಕೂಡಿಸಿದಾಗ ಉತ್ತರ 18 ಬರುತ್ತೆ. ಈ 18 ಅನ್ನೋದು ಮೂರೊಂದಲೇ ಮಗ್ಗೆಯಲ್ಲಿ ಬರುತ್ತೆ ಅಂದಮೇಲೆ ಈ 3825 ಸಹಿತ ಮೂರೊಂದಲೇ ಮಗ್ಗೆಯಲ್ಲಿ ಬರುತ್ತೆ. ಓಕೆನಾ? ಬನ್ನಿ, 3 1 3. ಓಕೆ, ಮುಗೀತು. ಇಲ್ಲಿ 3 2 6, ಇಲ್ಲಿ 2 ಉಳೀತಲ್ವ, 6 ತೊಗೊಂಡ್ವಿ, 8 ಇತ್ತು, 2 ಉಳೀತು, 2 ಉಳಿದ್ರೆ 22 ಉಳಿದಂಗೆ. 3 ಎಷ್ಟಲೇ? 3 6 18, 3 7 21, 22 ಇತ್ತು, 21 ತೊಗೊಂಡ್ವಿ, 1 ಉಳೀತು, 3 5 15. ಓಕೆನಾ? ಸರಿ, ನೆಕ್ಸ್ಟು ಎರಡು ಒಂದಲೆಯಿಂದ ಮತ್ತೆ ನೋಡಬೇಕು, ಇದು ಬರಲ್ಲ ಯಾಕಂದರೆ ಬೆಸ ಸಂಖ್ಯೆ ಇದೆ. ನೆಕ್ಸ್ಟ್ ಮತ್ತೆ ಮೂರು ಒಂದಲೆಯಿಂದ ನೋಡಬೇಕು. ಓಕೆನಾ? ಅದು ಎರಡನ್ನು ಎಲ್ಲವನ್ನು ಕೂಡಿಸಿ ನೋಡಬೇಕು. 1 + 2 + 7 + 5. ಓಕೆನಾ? ಇದನ್ನೆಲ್ಲವನ್ನು ಕೂಡಿಸಿದಾಗ 15 ಬರುತ್ತೆ. ಅಂತಂದರೆ 15 ಮೂರೊಂದಲೇಲಿ ಮಗ್ಗಿಯಲ್ಲಿ ಬರುತ್ತೆ ಅಂತಂದಮೇಲೆ 1875 ಸಹಿತ ಬರುತ್ತೆ ಅಂತ ಹೇಳಿ ಅರ್ಥ. ಮೂರೆಷ್ಟಲೇ? 3 4 12, 3 2 6, 1 ಉಳಿತು, 3 5 15. ಓಕೆನಾ? ಮತ್ತೆ ಎರಡೊಂದಲೆಯಿಂದ ಚೆಕ್ ಮಾಡಬೇಕು. ಕೊನೆಯಲ್ಲಿ ಬಿಡಿ ಸ್ಥಾನದಲ್ಲಿ ಬೆಸ ಸಂಖ್ಯೆ ಇದೆ, ಸೊ ಬರಲ್ಲ. ನೆಕ್ಸ್ಟು ಮೂರೊಂದಲೇ ನಾನು ಮತ್ತೆ ಕೂಡಿಸಿ ನೋಡಬೇಕು. 4 5 6, 6 5 11. ಸೊ 11 ಅನ್ನೋದು ಮೂರೊಂದಲೇ ಮಗ್ಗಿಯಲ್ಲಿ ಬರಲ್ಲ, ಸೊ ಅದು ಬರಲ್ಲ. ನೆಕ್ಸ್ಟು 5, 5 ಬರಬೇಕು ಅಂದರೆ ಬಿಡಿ ಸ್ಥಾನದಲ್ಲಿ ಏನಿರಬೇಕು? 0 ಇರಬೇಕು, ಇಲ್ಲ ಅಂದರೆ 5 ಇರಬೇಕು. ಇಲ್ಲಿ 5 ಇದೆ, ಸೊ 5ರಿಂದ ಭಾಗ ಹೋಗುತ್ತೆ. ಓಕೆನಾ? 5 8 40, 2 ಉಳಿತು, 5 5 25. ಓಕೆ, ಮತ್ತೆ ಎರಡರಿಂದ ಅಂತೂ ಭಾಗ ಹೋಗಲ್ಲ, ಬೆಸ ಸಂಖ್ಯೆ ಗೊತ್ತಿದೆ. ನೆಕ್ಸ್ಟು 3, ಸರಿನಾ?
3 ಇದೆಲ್ಲವನ್ನು ಕೂಡಿಸಿ ನೋಡಬೇಕು. 8 + 5 10 3 13 ಆಗುತ್ತೆ. 13 3 ಒಂದ್ಲೆ ಮಗ್ಗೆಲ್ಲಿ ಬರಲ್ಲ. ನೆಕ್ಸ್ಟ್ ಇಲ್ಲಿ 5 ನೋಡಬೇಕು. ಓಕೆನಾ? 5 1 5 3 ಉಳೀತು, 5 5 7 35. ಓಕೆ, 17 ಅನ್ನೋದು ಡೈರೆಕ್ಟ್ 13, 13 ನಂತರ ಬರುವಂಥದ್ದು ಡೈರೆಕ್ಟಾಗಿ 17 ಅನ್ನುವಂಥದ್ದು ಒಂದು ಅವಿಭಾಜ್ಯ ಸಂಖ್ಯೆ. ಓಕೆನಾ? 17 1 17. ಓಕೆನಾ? ಸರಿ, ನೆಕ್ಸ್ಟು ಇಲ್ಲಿಗೆ 1 ಬರೋ ತನಕ ಮಾಡಬೇಕು. ಇದು ಕಂಪ್ಲೀಟ್ ಆಗಿದೆ. 3825 ಈಕ್ವಲ್ ಟು 3 ಗುಣಿಸು 3 ಗುಣಿಸು 5 ಗುಣಿಸು 5 ಗುಣಿಸು 17 ಅಂಥೇಳಿ. ಇದನ್ನು ಮತ್ತೆ ಯಾವ ರೀತಿ ಬರಿಬೋದು? 3 ಸ್ಕ್ವೇರ್ ಗುಣಿಸು 5 ಸ್ಕ್ವೇರ್ ಗುಣಿಸು 17 ಅಂಥೇಳಿ ನಾವು ಬರಿಬಹುದು. ಓಕೆನಾ? ಇನ್ನು ನಾಲ್ಕನೇ ಲೆಕ್ಕ 5005 ಅಂತ ಹೇಳಿ ಕೊಟ್ಟಿದ್ದಾರೆ. ಅದನ್ನು ಸಾಲ್ವ್ ಮಾಡೋಣ ಬನ್ನಿ. 5005. ಓಕೆನಾ? ಫಸ್ಟು ಅವಿಭಾಜ್ಯ ಸಂಖ್ಯೆಗಳು ಯಾವ್ಯಾವ್ದಿತ್ತು? 2, ಆಮೇಲೆ 3, ಆಮೇಲೆ 5, ಆಮೇಲೆ 7, ಆಮೇಲೆ 11, 13, 17 ಈ ಥರ ಮುಂದಿದೆ. ಓಕೆನಾ? ಸರಿ, ಫಸ್ಟು 2. 2 ಬರಬೇಕು ಅಂತಂದರೆ ಬಿಡಿ ಸ್ಥಾನದಲ್ಲಿ ಏನಿರಬೇಕು? ಸಮಸಂಖ್ಯೆಗಳಿರಬೇಕು. ಇಲ್ಲ ಅಲ್ವಾ? ಹಾಗಾದರೆ 2ರಿಂದ ಭಾಗ ಹೋಗೋದಿಲ್ಲ. ಇನ್ನು 3ರಿಂದ ಭಾಗ ಹೋಗಬೇಕು ಅಂದರೆ ಇದಿಷ್ಟು ಸಂಖ್ಯೆಗಳನ್ನು ಕೂಡಿಸಿ ನೋಡಬೇಕು. ಇಲ್ಲಿ 0 ಇದೆ, ಸೊ ಏನೂ ಪ್ರಾಬ್ಲಮ್ ಆಗಲ್ಲ. 5 + 5 10. 10 ಅನ್ನೋದು ಮೂರೊಂದಲೇ ಮಗ್ಗೆಯಲ್ಲಿ ಬರುತ್ತಾ? ಇಲ್ಲ. ಹಾಗಾದರೆ ಇದು ಮೂರೊಂದಲೆಯಿಂದನೂ ಸಹಿತ ಏನಾಗಲ್ಲ, ಭಾಗ ಹೋಗಲ್ಲ. ಎರಡೊಂದಲೇ ಸಹಿತನೂ ಹೋಗಲ್ಲ. ನೆಕ್ಸ್ಟು 5. ಐದೊಂದಲೆಯಲ್ಲಿ ಬರಬೇಕು ಅಂತಂದರೆ ಬಿಡಿ ಸ್ಥಾನದಲ್ಲಿ ಯಾವ್ಯಾವ ಸಂಖ್ಯೆ ಇರಬೇಕು? 0 ಇಲ್ಲ ಅಂತಂದರೆ 5. ಇಲ್ಲ 5 ಇದೆ ಅಲ್ವಾ? 5 ಇದೆ ಅಂತ ಅಂದಮೇಲೆ ಎಷ್ಟರಿಂದ ಭಾಗ ಹೋಗುತ್ತೆ? 5ರಿಂದ ಭಾಗ ಹೋಗುತ್ತೆ. ಓಕೆನಾ? ಸರಿ, 5 1 5. ಓಕೆನಾ? ಇಲ್ಲಿ 5 0 0 5 0 0 5 1 5. ಓಕೆ, ಇಷ್ಟು ಆದಮೇಲೆ ನೆಕ್ಸ್ಟು ಮತ್ತೆ ಹೊಸದಾಗಿಂದ ಬರಬೇಕು 2. ಈಗ ಬಿಡಿ ಸ್ಥಾನದನ್ನು ನೋಡ್ರಿ, ಇಲ್ಲಿ ಒಂದಿದೆ ಅಂದರೆ ಅದು ಬೆಸ ಸಂಖ್ಯೆ, 2ರಿಂದ ಭಾಗ ಆಗೋದಿಲ್ಲ. ನೆಕ್ಸ್ಟ್ ಎಲ್ಲಿ ಹೋಗಬೇಕು? 3. 3ರಿಂದ ಭಾಗ ಆಗಬೇಕು ಅಂದರೆ ಏನಾಗಬೇಕು ಹೇಳ್ರಿ? ಎರಡೂ ಸಂಖ್ಯೆಗಳನ್ನು ಕೂಡಿಸ್ಬೇಕು. 1 + 0 1 + 0 1, 1 + 1 2. 2 ಅನ್ನೋದ್ರ ಮೂರೊಂದಲೇ ಮಗ್ಗೆಯಲ್ಲಿ ಬರುತ್ತಾ? ಇಲ್ಲ. ಹಾಗಾದರೆ ಇದರಿಂದ ಭಾಗ ಹೋಗೋದಿಲ್ಲ. ನೆಕ್ಸ್ಟ್ ಇರೋದು ಯಾವುದು? 5. ಇಲ್ಲಿ ಬಿಡಿ ಸ್ಥಾನದಲ್ಲಿ ಯಾವ್ಯಾವ ಸಂಖ್ಯೆ ಇರಬೇಕು ಅಂತ ಹೇಳಿದ್ರೆ ಈಗ 0 ಮತ್ತು 5 ಇರಬೇಕು. ಇಲ್ಲಿ ಇದೆಯಾ? ಬಿಡಿ ಸ್ಥಾನದಲ್ಲಿ ಇಲ್ಲ. ಹಾಗಾದರೆ 5ರಿಂದ ಅದು ಭಾಗ ಹೋಗೋದಿಲ್ಲ. ನೆಕ್ಸ್ಟ್ ಇರೋದು 7 ಅಲ್ವಾ? 7ರಿಂದ ಭಾಗ ಹೋಗುತ್ತಾ ಇಲ್ವಾ ಅಂತ ಹೇಳಿ ಒಂದು ಭಾಗಾಕಾರ ಮಾಡಿ ನೋಡ್ಕೊಳ್ಳೋಣ ಈ ಕಡೆ. ಓಕೆನಾ? 1001 ಭಾಗಿಸು 7. ಓಕೆನಾ? 7 1 7. ಓಕೆ, 10ರಲ್ಲಿ 7 ಕಳೆದ್ರೆ 3. ಈ 0ನ ಇಲ್ಲಿ ಇಳಿಸ್ಕೋತೀನಿ. ಓಕೆನಾ? ಸರಿ, 7 ಎಷ್ಟಲೇ 30, 7 4 28. 30ರಲ್ಲಿ 28 ಕಳೆದ್ರೆ 2. ಇಲ್ಲಿ ಒಂದಿದೆಯಲ್ವಾ, ಒಂದು ಇಳಿಸ್ಕೊತೀನಿ. 7 ಎಷ್ಟಲೇ 21, 7 3 21, 21ರಲ್ಲಿ 21 ಕಳೆದ್ರೆ 0 ಅಂಥೇಳಿ. ಓಕೆ, ಹಾಗಾದರೆ 1001 7ರಿಂದ ಭಾಗ ಹೋಗುತ್ತೆ. 7 ಎಷ್ಟಲೇ? 7 143ಲೆ, 7 143ಲೆ 1001 ಅಂಥೇಳಿ. ಓಕೆನಾ?
ಸರಿ, ಮತ್ತೆ 143 2ರಿಂದ ಭಾಗ ಹೋಗುತ್ತಾ? ಮತ್ತೆ ಸ್ಟಾರ್ಟಿಂಗಿಂದಲೇ ಸ್ಟಾರ್ಟ್ ಮಾಡಬೇಕು, ಓಕೆನಾ? 2 ಇಲ್ಲ, ಯಾಕೆ ಹೇಳ್ರಿ? ಬಿಡಿ ಸ್ಥಾನದಲ್ಲಿ ಬೆಸ ಸಂಖ್ಯೆ ಇದೆ. 2ರಿಂದ ಭಾಗ ಆಗಬೇಕು ಅಂದರೆ ಬಿಡಿ ಸ್ಥಾನದಲ್ಲಿ ಯಾವತ್ತೂ ಯಾವ ಸಂಖ್ಯೆ ಇರಬೇಕು? ಸಮ ಸಂಖ್ಯೆಗಳು ಇರಬೇಕು, ಓಕೆನಾ? ಸರಿ, ಇದಂತೂ ಹೋಗಲ್ಲ. ನೆಕ್ಸ್ಟ್ 3ರಿಂದ ಭಾಗ ಆಗಬೇಕು ಅಂದರೆ ಏನರ್ಥ ಹೇಳ್ರಿ? ಎಲ್ಲ ಸಂಖ್ಯೆಗಳನ್ನು ಕೂಡಿಸ್ಬೇಕು. 3 1 4, 4 4 8. 8 ಅನ್ನೋದು ಮೂರೊಂದಲೇ ಮಗ್ಗೆಯಲ್ಲಿ ಬರ್ತಾ ಇದೆಯಾ? ಇಲ್ಲ, ಬರ್ತಾ ಇಲ್ಲ ಅಂದಮೇಲೆ ಅದು 3ರಿಂದನೂ ಸಹಿತ ಏನಾಗಲ್ಲ, ಭಾಗ ಹೋಗಲ್ಲ, ಓಕೆನಾ? ಸರಿ, ನೆಕ್ಸ್ಟು 5. 5 ಒಂದ್ಲೆಯಿಂದ ಬರಬೇಕು ಅಂತಂದರೆ ಏನಾಗಬೇಕು? ಬಿಡಿ ಸ್ಥಾನದಲ್ಲಿ 0 ಇರಬೇಕು, ಇಲ್ಲಾಂದರೆ ಎಷ್ಟು ಇರಬೇಕು? 5 ಇರಬೇಕು. ಇದೆಯಾ ಬಿಡಿ ಸ್ಥಾನದಲ್ಲಿ? ಇಲ್ಲ, 0ನೂ ಇಲ್ಲ, 5 ಇಲ್ಲ. ಸೊ ಭಾಗ ಹೋಗೋದಿಲ್ಲ. ಇನ್ನು 7ರಿಂದ ಭಾಗ ಹೋಗುತ್ತಾ ಅಂತ ಚೆಕ್ ಮಾಡಬೇಕು. 143 ಇಲ್ಲಿ ಒಂದ್ಸಲ ಭಾಗಾಕಾರ ಮಾಡಿಕೊಂಡು ಚೆಕ್ ಮಾಡೋಣ. 143 ಭಾಗಿಸು 7, 7 ಎರಡಲೇ 14, 0 0, ಓಕೆನಾ? 3 ಇಳಿಸ್ಕೊಂಡೆ, 7 ಒಂದ್ಲೇಲಿ 3 ಬರಲ್ಲ, ಇದೇ ರಿಮೈಂಡರು. ಅಂದರೆ ಪೂರ್ತಿಯಾಗಿ ಭಾಗ ಹೋಗೋದಿಲ್ಲ ಅಂಥೇಳಿ ಅರ್ಥ, ಓಕೆನಾ? ಇಲ್ಲಿ 7 ಒಂದ್ಲೆ ಆದಮೇಲೆ ಇರೋ ಸಂಖ್ಯೆ ಯಾವುದು? 11 ಅಲ್ವಾ? 11 ಒಂದ್ಲೆಯಿಂದ ಹೋಗುತ್ತಾ ಅಂಥೇಳಿ ಒಂದ್ಸಲ ಚೆಕ್ ಮಾಡ್ಕೊಬಿಡೋಣ. 143 ಭಾಗಿಸು 11, 11 ಒಂದ್ಲೆ 11, 4ರಲ್ಲಿ 1 ಕಳೆದ್ರೆ 3, 1ರಲ್ಲಿ 1 ಕಳೆದ್ರೆ 0, ಇಲ್ಲಿ 3 ಇಳಿಸ್ಕೋತೀನಿ. 11 ಮೂರಲೆ 33, 0 0. ನಮಗೆ ಪೂರ್ತಿಯಾಗಿ ಭಾಗ ಹೋದರೆ ಇಲ್ಲಿ ಏನಾಗುತ್ತೆ? ಶೇಷ 0 ಉಳಿಯುತ್ತೆ. ಹಾಗಾದರೆ ಹೋಗುತ್ತಲ್ವಾ? 11 ಎಷ್ಟಲೇ? 11 13ಲೆ 143. ಈಗ ನೆಕ್ಸ್ಟ್ ಇರೋ ಸಂಖ್ಯೆ ಯಾವುದು? 13. ನಾವಿಲ್ಲಿ ನೋಡಿದ್ವಲ್ವಾ, 13 ಅನ್ನೋದು ಅವಿಭಾಜ್ಯ ಸಂಖ್ಯೆಯಲ್ಲಿ ಬರ್ತಾ ಇದೆ. ಅಂದರೆ 13 ಒಂದೊಂದ್ಲೆಯಿಂದ ಭಾಗ ಆಗುತ್ತೆ, ಬಿಟ್ಟರೆ 13ರಿಂದ ಮಾತ್ರ ಭಾಗ ಆಗುತ್ತೆ. ಹಾಗಾದರೆ ಏನಂತ ಬರಿಬೇಕು? 13 ಒಂದ್ಲೆ 13 ಅಂಥೇಳಿ. ಇಲ್ಲಿ 1 ಬರೋ ತನಕ ಭಾಗಾಕಾರ ಮಾಡಬೇಕಲ್ವಾ? ಸರಿ, ಇಲ್ಲಿ 1 ಬಂದಿದೆ, ಇಲ್ಲಿಗೆ ಈ ಲೆಕ್ಕ ಮುಗೀತು. ನೆಕ್ಸ್ಟ್ ಏನಂತ ಬರೀತೀರಿ? 5005 ಈಕ್ವಲ್ ಟು 5 ಗುಣಿಸು 7 ಗುಣಿಸು 11 ಗುಣಿಸು 13 ಅಂಥೇಳಿ ಬರೀತೀವಿ, ಓಕೆನಾ? ಸರಿ, ನೆಕ್ಸ್ಟು ಐದನೇ ಲೆಕ್ಕ ಯಾವುದು ಅಂತ ನೋಡೋಣ ಬರ್ರಿ. ಐದನೇ ಲೆಕ್ಕ ಅವ್ರು ಕೊಟ್ಟಿರುವಂಥದ್ದು 7429 ಅಂತ ಹೇಳಿ ಕೊಟ್ಟಿದ್ದಾರೆ, ಓಕೆನಾ? ಏನಂತ ಕೊಟ್ಟಿದ್ದಾರೆ? 7429. ಬನ್ನಿ ಅದನ್ನು ಅವಿಭಾಜ್ಯ ಅಪವರ್ತನವನ್ನು ಮಾಡೋಣ. 7429, ಓಕೆ. ಯಾವ್ಯಾವುದು ಅವಿಭಾಜ್ಯ ಸಂಖ್ಯೆಗಳು? 2, 3, 5, 7, 11, 13, 17. ಇನ್ನು ಮುಂದೆ ಬರುತ್ತೆ ಸುಮಾರಷ್ಟು, ಮುಂದೆ ಯಾವುದು ಅಂತೇಳಿ ಈ ಲೆಕ್ಕದಲ್ಲಿ ಉಪಯೋಗ ಆದರೆ ಮುಂದೆ ನೋಡೋಣಂತೆ, ಓಕೆನಾ? ಸರಿ, ಫಸ್ಟ್ ಯಾವುದು? 2. 2 ಒಂದ್ಲೇಲಿ ಬರುತ್ತಾ? ಸಾರಿ, ಯಾವುದು ಬಿಡಿ ಸ್ಥಾನದಲ್ಲಿ ಎಷ್ಟಿರಬೇಕು ಹೇಳ್ರಿ? ಸಮ ಸಂಖ್ಯೆಗಳು ಇದೆಯಾ? 9 ಅನ್ನೋದೊಂದು ಬೆಸ ಸಂಖ್ಯೆ. ಹಾಗಾದರೆ 2ರಿಂದ ಏನಾಗಲ್ಲ, ಭಾಗ ಹೋಗಲ್ಲ. ನೆಕ್ಸ್ಟ್ ಇರೋದು 3. 3 ಅಲ್ವಾ? 3ರಿಂದ ಭಾಗ ಆಗಬೇಕು ಅಂದರೆ ಏನು ಮಾಡಬೇಕು? ಎಲ್ಲ ಸಂಖ್ಯೆಗಳನ್ನು ಕೂಡಿಸಿ ನೋಡಬೇಕು. ಕೂಡಿಸಿ ನೋಡಿದಾಗ ಎಷ್ಟು ಬರುತ್ತೆ?
22 ಬರುತ್ತೆ ಇದಿಷ್ಟನ್ನು ಕೂಡಿಸಿ ನೋಡಿದಾಗ. ಓಕೆನಾ? 9 1 10, 7 17, 17 1 18, 18 4 22. ಓಕೆನಾ? 22 ಆಗಿದ್ರೆ ಅದು 3 ಒಂದ್ರಲ್ಲಿ ಬರಲ್ಲ, ಸೊ ಭಾಗ ಹೋಗಲ್ಲ. ನೆಕ್ಸ್ಟ್ ಇರೋದು 5. 5 ಒಂದ್ರಲ್ಲಿ ಬರಬೇಕು ಅಂತಂದರೆ ಬಿಡಿ ಸ್ಥಾನದಲ್ಲಿ ಯಾವ್ಯಾವ ಸಂಖ್ಯೆ ಇರಬೇಕು? 0 ಇಲ್ಲ ಅಂತಂದರೆ 5 ಇದೆಯಾ? ಇಲ್ಲ, ಹಾಗಾದರೆ ಭಾಗ ಹೋಗಲ್ಲ. ನೆಕ್ಸ್ಟು 7ರಿಂದ ಚೆಕ್ ಮಾಡೋಣ. ಓಕೆ, ಸರಿ ನೋಡಿರಿ, 7429 ಭಾಗಿಸು ಎಷ್ಟು? 7. 7 1 7, 0 ಹೋಯಿತು, 4 ಇಳಿಸ್ಕೊಂಡೆ, ಹೋಗಲ್ಲ, ಸೊ 0 ಕೊಟ್ಟೆ. ಆಮೇಲೆ ಅಲ್ಲೊಂದು 2, 7 ಎಷ್ಟಲೇ 47, 42, 7 ಎಷ್ಟಲೇ ಏಳಾರ್ಲೆ 42, 0 0, ಇಲ್ಲಿ 9 ಒಂದಿದೆ, 9 ಇಳಿಸ್ಕೊತೀನಿ. 7 1 7, 9ರಲ್ಲಿ 7 ಕಳೆದ್ರೆ 2 ಉಳೀತು. ಸೊ ಶೇಷ ಏನಾಗ್ತಾ ಇದೆ? ಉಳಿತಾ ಇದೆ ಅಂತಂದರೆ ಅರ್ಥ ಏನು? ಭಾಗ ಹೋಗೋದಿಲ್ಲ ಅಂಥೇಳಿ ಅರ್ಥ. ಓಕೆನಾ? 7ರಿಂದ. ನೆಕ್ಸ್ಟ್ ಆದಮೇಲೆ ಇರೋದು ಯಾವುದು? 11. 11ರಿಂದ ಭಾಗ ಹೋಗುತ್ತಾ ಇಲ್ಲ ಅಂತೇಳಿ ಚೆಕ್ ಮಾಡೋಣ. ಓಕೆ, 7429 ಭಾಗಿಸು ಎಷ್ಟು? 11. 11 ಏಳೇ 77 ಆಗಿಬಿಡುತ್ತೆ. ಸೊ 11 ಆರಲೆ 66ನ್ನು ನಾವು ತಗೋಬೇಕು. ಓಕೆನಾ? ಸರಿ, 74ರಲ್ಲಿ 66 ಕಳೆದ್ರೆ ಎಷ್ಟು? 8 ಥರ ಬರುತ್ತೆ. ಓಕೆನಾ? ಸರಿ, ಇಲ್ಲಿರೋ 2 ಇಳಿಸ್ಕೋತೀನಿ. 11 8 88, ಸೊ ಜಾಸ್ತಿ ಆಗಿಬಿಡುತ್ತೆ. ಎಷ್ಟು ತೊಗೋಬೇಕು? 11 ಏಳೆ 77 ಅಂಥೇಳಿ ತೊಗೋಬೇಕು. 82ರಲ್ಲಿ 77 ಕಳೆದ್ರೆ ಎಷ್ಟು ಹೇಳ್ರಿ? 5 ಅಂಥೇಳಿ ಬರುತ್ತೆ. ಈ 9ನ್ನು ಇಳಿಸ್ಕೋತೀನಿ. ಓಕೆನಾ? ನೆಕ್ಸ್ಟು 11 5 55, ಎಷ್ಟು ಉಳೀತು? 4 ಉಳೀತು. ಇಲ್ಲಿ ಶೇಷ ಉಳಿತಾ ಇದೆ ಅಂತಂದರೆ ಇದು ಭಾಗ ಹೋಗೋದಿಲ್ಲ ಅಂಥೇಳಿ ಅರ್ಥ. ಓಕೆನಾ? 11ರಿಂದನೂ ಭಾಗ ಹೋಗೋದಿಲ್ಲ. ಹಾಗಾದರೆ ನೆಕ್ಸ್ಟ್ ಇರೋ ಸಂಖ್ಯೆ ಯಾವುದಪ್ಪ? 13 ಅಲ್ವಾ? 13ರಿಂದ ಒಂದ್ಸಲ ಚೆಕ್ ಮಾಡ್ಕೊಳ್ಳೋಣ. ಓಕೆ, ಸರಿ ನೋಡ್ರಿ, 7429 ಭಾಗಿಸು ಎಷ್ಟು? 13 ಅಂಥೇಳಿ. ಓಕೆ, 13 5 65 ಅಂಥೇಳಿ ಬರುತ್ತೆ. ಓಕೆ, 74ರಲ್ಲಿ 65 ಕಳೆದ್ರೆ ಎಷ್ಟು? 9. ಈಗ ಇಲ್ಲಿರೋ 2ನ್ನು ಇಳಿಸ್ಕೋತೀನಿ. ಓಕೆ, 13 ಎಷ್ಟಲೇ 92, 92 ಬರಲ್ಲ, ಅದಕ್ಕಿಂತ ಒಂದು ಕಮ್ಮಿ ಸಂಖ್ಯೆ ತೊಗೋಬೇಕು. 13 ಎಷ್ಟಲೇ 13 ಏಳಲೆ 91, 2ರಲ್ಲಿ 1 ಕಳೆದ್ರೆ 1, 9ರಲ್ಲಿ 9 ಕಳೆದ್ರೆ 0. ಸೊ ಈ 9ನ್ನು ಇಳಿಸ್ಕೋತೀನಿ. 13 1 13, 10, ಇಲ್ಲಿ ನೋಡ್ರಿ, 9ರಲ್ಲಿ 3 ಕಳೆದ್ರೆ 6, 0. ಈ 6 ಅನ್ನುವಂಥ ಶೇಷ ಉಳಿತಾ ಇದೆ ಅಂದಮೇಲೆ 13ರಿಂದನೂ ಸಹಿತ ಅದು ಭಾಗ ಹೋಗೋದಿಲ್ಲ. ನೆಕ್ಸ್ಟ್ ಇರೋ ಸಂಖ್ಯೆ ಯಾವುದು? 17. ಕೆಲವೊಂದು ಸಂಖ್ಯೆ ಇಲ್ಲೇ ಸಿಕ್ಬಿಡುತ್ತೆ, ಇನ್ನೂ ಕೆಲವೊಂದು ಸಂಖ್ಯೆ ಮುಂದೆ ಹೋಗುತ್ತೆ. ಒಂದ್ಸಲ 17ರಿಂದ ಅದನ್ನು ಚೆಕ್ ಮಾಡಿಬಿಡೋಣ. ಓಕೆನಾ? ಸರಿ ನೋಡ್ಕೊಳ್ರಿ, 7429 ಭಾಗಿಸು ಎಷ್ಟು? 17.
17ರಲ್ಲಿ 74 ಬರೋದಿಲ್ಲ, ಅದಕ್ಕಿಂತ ಕಮ್ಮಿ ಸಂಖ್ಯೆ 17 ನಾಲ್ಕಲೆ 68. ಸರಿನಾ? 74ರಲ್ಲಿ 68 ಕಳೆದ್ರೆ 6 ಉಳಿಯುತ್ತೆ. ಇಲ್ಲಿರೋ 2ನ್ನು ಇಳಿಸ್ಕೋತೀನಿ. ಓಕೆ, 62 ಬರಲ್ಲ 17 ಒಂದಲೇ ಮಗ್ಗೆಲಿ. ಸೊ ಕಮ್ಮಿ ಸಂಖ್ಯೆ ಯಾವುದು? 17 ಮೂರಲೆ 51. ಓಕೆ, 2ರಲ್ಲಿ 1 ಕಳೆದ್ರೆ 1 ಉಳಿತು, 6ರಲ್ಲಿ 5 ಕಳೆದ್ರೆ 1 ಉಳಿತು. ಇಲ್ಲಿರೋ 9ನ್ನು ಇಳಿಸ್ಕೋತೀನಿ. 17 ಎಷ್ಟಲೇ 119, 17 ಏಳಲೆ 119. ಸೊ ಶೇಷ 0 ಬಂತು ಅಂದಮೇಲೆ 7429 17ರಿಂದ ಭಾಗ ಹೋಗುತ್ತೆ. 17 ಎಷ್ಟಲೇ? 17 437. ಇಲ್ಲಿ ಭಾಗಾಕಾರ ಮಾಡಿ ನೋಡಿದ್ವಿ ಅಲ್ವಾ, ಕೆಲವೊಂದಿಷ್ಟು ಲೆಕ್ಕ ಈ ಥರ ಉದ್ದವಾಗಿ ಬರುತ್ತೆ. ಸೊ ನಾವು ಈ ಥರ ನಾರ್ಮಲ್ ಭಾಗಾಕಾರ ಮಾಡಿಕೊಂಡು ನೋಡಿದ್ರೆ ಅರ್ಥ ಆಗುತ್ತೆ. ಓಕೆನಾ? ಇಲ್ಲ ಸುಮ್ಮನೆ ಲೆಂದಿ ಆಗಿಬಿಡುತ್ತೆ. ಓಕೆ, ಸರಿ. ಈಗ ಮತ್ತೆ 437ನ್ನು ಸ್ಟಾರ್ಟಿಂಗಿಂದನೇ ಚೆಕ್ ಮಾಡಬೇಕು. 437 ಇದು 2ರಿಂದ ಭಾಗ ಆಗುತ್ತಾ? ಇಲ್ಲ. ಯಾಕೆ? ಬೆಸ ಸಂಖ್ಯೆ ಇದೆ ಬಿಡಿ ಸ್ಥಾನದಲ್ಲಿ, ಬಿಡಿ. ನೆಕ್ಸ್ಟು 3 ಎಲ್ಲ ಲೆಕ್ಕ ಮಾಡಿ. 7 3 10, 4 14, 14 ಅನ್ನೋದು ಮೂರೊಂದಲೇ ಮಗ್ಗೆಯಲ್ಲಿ ಬರುತ್ತಾ? ಇಲ್ಲ. ಸೊ ಮೂರೊಂದಲಿಂದನೂ ಭಾಗ ಹೋಗಲ್ಲ. 5 ಒಂದಲೇ ನೋಡ್ರಿ, 0 ಮತ್ತು 5 ಇರಬೇಕು ಬಿಡಿ ಸ್ಥಾನದಲ್ಲಿ, ಇದೆಯಾ? ಇಲ್ಲ. ಅಂದಮೇಲೆ ಅದು ಭಾಗ ಹೋಗಲ್ಲ. ನೆಕ್ಸ್ಟ್ ಇರೋದು ಯಾವುದು? 7. 7ರಿಂದ ಭಾಗ ಹೋಗುತ್ತಾ ಅಂತ ಹೇಳಿ ಒಂದು ಸಲ ಚೆಕ್ ಮಾಡಿಬಿಡೋಣ. ಓಕೆ, 437 ಅಲ್ವಾ? 437 ಭಾಗಿಸು ಎಷ್ಟು? 7. ಓಕೆ, 7 ಎಷ್ಟಲೇ? 7 6ಲೆ 42, 3ರಲ್ಲಿ 2 ಕಳೆದ್ರೆ 1, 4ರಲ್ಲಿ 4 ಕಳೆದ್ರೆ 0, 17. 7 2ಲೆ 14 ಬಂತು. 7ರಲ್ಲಿ 4 ಕಳೆದ್ರೆ 3, ಶೇಷ 3 ಉಳಿತಲ್ವ? ಹಾಗಾದರೆ ಭಾಗ ಹೋಗೋದಿಲ್ಲ 7ರಿಂದ. ನೆಕ್ಸ್ಟ್ ಇರೋ ಸಂಖ್ಯೆ ಯಾವುದು? 11. 11ರಿಂದ ಭಾಗ ಹೋಗುತ್ತಾ ಅಂತ ಹೇಳಿ ಒಂದು ಸಲ ಚೆಕ್ ಮಾಡಿಬಿಡೋಣ. 437 ಭಾಗಿಸು ಎಷ್ಟು? 11. 11 ನಾಲ್ಕಲೆ 44 ಆಗಿಬಿಡುತ್ತೆ, ಆಗಲ್ಲ. 11 ಮೂರಲೆ 33, 3ರಲ್ಲಿ 3 ಕಳೆದ್ರೆ 0, 4ರಲ್ಲಿ 3 ಕಳೆದ್ರೆ 1. ಇಲ್ಲಿ 7ನ್ನು ಇಳಿಸ್ಕೋತೀನಿ. ಓಕೆನಾ? ಸರಿ, 11 ಎಷ್ಟಲೇ? 11 ಒಂಬತ್ತಲೆ 99ನ್ನು ಮಾತ್ರ ನಾವು ತೊಗೋಬಹುದು. ಇದರಲ್ಲಿ ಎಕ್ಸ್ಟ್ರಾ ಉಳಿತಾ ಇದೆ ಅಂತ ಗೊತ್ತಾಗ್ತಾ ಇದೆ ಅಲ್ವಾ? ಹಾಗಾದರೆ 11ರಿಂದನೂ ಬರಲ್ಲ ಅಂತ ಹೇಳಾಯಿತು. ನೆಕ್ಸ್ಟ್ ಇರೋದು ಯಾವುದು? 13ರಿಂದ ಇರೋದು. ಓಕೆನಾ? ಸರಿ, ಬನ್ನಿ 13ರಿಂದ ಮಾಡಿ ನೋಡೋಣ. 437 ಭಾಗಿಸು ಎಷ್ಟು? 13. ಓಕೆ, 13 ಮೂರಲೆ 39. ಓಕೆ, ಉಳಿತಿರೋದೆಷ್ಟು? 43ರಲ್ಲಿ 39 ಕಳೆದ್ರೆ 4 ಉಳಿಯುತ್ತೆ. ನೆಕ್ಸ್ಟು 7. 13 ಎಷ್ಟಲೇ 47, 13 ಮೂರಲೆ ಮತ್ತೆ 39, ಯಾಕಂದರೆ 47 ಬರಲ್ಲ, ಅದಕ್ಕಿಂತ ಕಮ್ಮಿ ಸಂಖ್ಯೆ ತೊಗೊಂಡ್ಬೇಕು. ಓಕೆನಾ? ಎಷ್ಟು ಉಳೀತು? 8 ಉಳೀತು. ಇಲ್ಲೇನಾಗುತ್ತೆ? ಮತ್ತೆ ಇದು ಶೇಷ ಉಳಿತಾ ಇದೆ. ಸೊ 13 ಒಂದ್ಲೇನು ಸಹಿತ ಇಲ್ಲೇನಾಗಲ್ಲ, ಬರಲ್ಲ. ನೆಕ್ಸ್ಟ್ ಇರೋದು ಯಾವುದು? ಅದಾದಮೇಲೆ 17 ಇರೋದು. 17ನ್ನು ಒಂದ್ಸಲ ಚೆಕ್ ಮಾಡಿಬಿಡೋಣ. ಇಲ್ಲಿ 437 ಭಾಗಿಸು ಎಷ್ಟು? 17.
17 ಎರಡಲೇ ಎಷ್ಟು? 34. 43ರಲ್ಲಿ 34 ಕಳೆದ್ರೆ 11 ಉಳೀತು. ಇಲ್ಲಿ 7 ಇಳಿಸ್ಕೋತೀನಿ. 17 ಆರಲೇ ಎಷ್ಟು? 102. ಮತ್ತೆಲ್ಲ ಎಕ್ಸ್ಟ್ರಾ ಉಳಿಯುತ್ತೆ. ಸೊ ಶೇಷ 17 ಬರಲ್ಲ. 17 ಆದ ನಂತರ ನಮಗಿರುವಂತಹ ಯಾವುದು ಅವಿಭಾಜ್ಯ ಸಂಖ್ಯೆ ಯಾವುದು? 19. ಸೊ ಆ 19ರಿಂದ ಭಾಗ ಹೋಗುತ್ತಾ ಅಂತೇಳಿ ಒಂದ್ಸಲ ಚೆಕ್ ಮಾಡಿಬಿಡೋಣ. ಓಕೆ, ಸರಿ ನೋಡ್ರಿ, 437 ಭಾಗಿಸು 19. ಓಕೆ, 19 ಎಷ್ಟಲೇ? 19 ಎರಡಲೇ 38. ಓಕೆನಾ? ಈಗ 43ರಲ್ಲಿ 38 ಕಳೆದ್ರೆ ಎಷ್ಟು ಉಳೀತಪ್ಪ? 5 ಉಳೀತು. ಇಲ್ಲಿ 7 ಇಳಿಸ್ಕೊಂಡೆ. 19 ಒಂದಲೇ 57 ಬರುತ್ತಲ್ವಾ? ಹಾಂ, 19 ಮೂರಲೇ 57, 0 0. ಓಕೆ, ಹಾಗಾದರೆ ಎಷ್ಟು ಬಂತು? 19ರಿಂದ ಕರೆಕ್ಟಾಗಿ ಭಾಗ ಹೋಗ್ತಾ ಇದೆ. 19 23ಲೇ. ಓಕೆ, 19 23ಲೇ, ಸರಿನಾ? ಈಗ ಮತ್ತೊಂದು ವಿಷಯ ಏನಪ್ಪ ಅಂತ ಕೇಳಿದ್ರೆ ನೋಡಿ, ಎಲ್ಲ ಲೆಕ್ಕನೂ ಇಷ್ಟೇ ಸಣ್ಣದಾಗಿ ಡೈರೆಕ್ಟಾಗಿ ಉತ್ತರ ಬರುವಂಥದ್ದಲ್ಲ, ಕೆಲವೊಂದು ಲೆಕ್ಕ ಇಷ್ಟೆಲ್ಲ ಮಾಡಬೇಕಾಗಿರುತ್ತೆ ನೀವು. ಓಕೆ, ಸರಿ, 19 ಆದ ತಕ್ಷಣ ನಮಗೆ ಬರುವಂತಹ ಮತ್ತೊಂದು ಅವಿಭಾಜ್ಯ ಸಂಖ್ಯೆನೇ 23. ಓಕೆನಾ? ಸೊ 23 ಸಹಿತ ಒಂದು ಅವಿಭಾಜ್ಯ ಸಂಖ್ಯೆ ಆಗಿರೋದ್ರಿಂದ 23 ಒಂದಲೇ 23 ಅಂತ ಹೇಳಿ ಡೈರೆಕ್ಟಾಗಿ ಬರಿಬೇಕಾಗುತ್ತೆ ನಾವು. ಓಕೆನಾ? ಸರಿ, ಹಾಗಾದರೆ ಇಲ್ಲಿಗೆ 1 ಬಂತಲ್ವಾ, ಇಲ್ಲಿಗೆ ಲೆಕ್ಕ ಮುಗೀತು. ಸರಿ, ಈಗ 7429ನ್ನು ಏನಂತ ಬರಿತೀವಿ? 17 ಗುಣಿಸು 19 ಗುಣಿಸು 23 ಅಂಥೇಳಿ ಬರಿತೀವಿ. ಓಕೆನಾ? ಇದು ಒಂದು ಲೆಕ್ಕ ಒಂಚೂರು ಜಾಸ್ತಿ ದೊಡ್ಡ ಕೊಟ್ಟಿದ್ರು ಅವರು, ಆದರೆ ಇದೇ ಥರದ ಸುಮಾರಷ್ಟು ಲೆಕ್ಕಗಳು ಬರಬಹುದು. ನಾವು ಎಲ್ಲಿ ತನಕ ಬರಲ್ವೋ ಅಲ್ಲಿ ತನಕನೂ ಸಹಿತ ಪ್ರಾಕ್ಟೀಸ್ ಮಾಡ್ಕೋಬೇಕಾಗತ್ತೆ. ಅದಕ್ಕೆ ನಮಗೆ ಮುಂಚೆ ಏನು ಗೊತ್ತಿರಬೇಕು? ಅವಿಭಾಜ್ಯ ಸಂಖ್ಯೆಗಳು ಯಾವ್ಯಾವುದು ಅನ್ನೋದು ಮಾತ್ರ ಫಿಕ್ಸ್ ಆಗಿ ಗೊತ್ತಿರಬೇಕಾಗತ್ತೆ. ಈಗ ನೋಡಿ, 23 ಅವಿಭಾಜ್ಯ ಸಂಖ್ಯೆ ಅಂತ ಗೊತ್ತಿಲ್ಲ ಅಂದರೆ ನಾವು ಮತ್ತೇನು ಮಾಡ್ತೀವಿ? 2ರಿಂದನೇ ಶುರು ಮಾಡ್ತೀವಿ, ಹೌದಿಲ್ಲ? ಅದಕ್ಕೋಸ್ಕರ 50ರವರೆಗೆ ನಾವೇನು ಮಾಡಬೇಕು? ಅವಿಭಾಜ್ಯ ಸಂಖ್ಯೆಗಳು ಯಾವ್ಯಾವುದು ಅನ್ನೋದನ್ನು ಪ್ರಾಕ್ಟೀಸ್ ಮಾಡ್ಕೊಂಡು ಇಟ್ಕೋಬೇಕು, ಸರಿನಾ? ನಿಮಗೆ ಇಲ್ಲಿಗೆ ನಿಮಗೆ ಒಂದನೇ ಅಭ್ಯಾಸದಲ್ಲಿ 5 ಲೆಕ್ಕಗಳನ್ನು, ಒಂದನೇ ಮೇನಲ್ಲಿ 5 ಲೆಕ್ಕಗಳನ್ನು ಕೊಟ್ಟಿದ್ದರು. ಸೊ ಈ ವಿಡಿಯೋದಲ್ಲಿ 5 ಲೆಕ್ಕಗಳನ್ನು ನೋಡಿದ್ದೀವಿ. ಇನ್ನು ಎರಡನೇ ಮೇನಿನ ಲೆಕ್ಕಗಳನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಏನಾದರೂ ಇಷ್ಟ ಆದರೆ, ಅರ್ಥ ಆದರೆ ಲೈಕ್ ಮಾಡಿ, ಮತ್ತು ನಿಮ್ಮ ಫ್ರೆಂಡ್ಸ್ ಜೊತೆ ಇದನ್ನು ಶೇರ್ ಮಾಡಿ, ಮತ್ತು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಓಕೆನಾ? ವಿಡಿಯೋನ ಕೊನೆಯವರೆಗೂ ನೋಡಿ ಅರ್ಥ ಮಾಡ್ಕೊಂಡಿದ್ದಕ್ಕೋಸ್ಕರ thank you so much.